ನಿನ್ ಬೆನ್ನ ಮೇಲೆ ಕೂತಿದೆ ಹಂಗೆ.
ಕುತ್ಕೊಳ್ಳಿ ಅದನ್ನ.
ಇರ್ಲಿ ಬಿಡು, ಏನು ಮಾಡಲ್ಲ ಅದು.
ಅಯ್ಯೋ ಅಯ್ಯೋ, ಕಚ್ಚುಗುಳಿ ಕಚ್ಚುಗುಳಿ ಕಚ್ಚುಗುಳಿ
ನಿನ್ ಫ್ರೆಂಡ್ ಅಲ್ಲ ಅದು. ಕಚ್ಚುಗಳು
ಕಚ್ಚ ತೆಗೆದ್ಬಿಡಿ.
ತೆಗೆದು ಏನಾಯ್ತು ಕಾಲ್ಗೆ? ಓಹೋ
ಸುಮ್ಮನೆ ಹತ್ತಿಸ್ತಾರೆ.
ಕರಡಿ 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 ಇಲ್ಲಿ ಇಲ್ಲಿ.
ತಿರುಗ್ಬೇಡ, ಸೈಡ್ ಸೈಡ್ಗೆ ಹೋಗು, ಹಂಗೆ ಲೆಫ್ಟ್ ಸೈಡ್ಗೆ ಹೋಗು, ಲೆಫ್ಟ್ ಸೈಡ್.
ನಮಸ್ಕಾರ. ಇವತ್ತಿನ ನಮ್ಮ ಪಯಣ mauthana kallu ಅಥವಾ ನಮ್ಮ ಮಕ್ಕಳು ಹೋದ ವಾರ ಹೇಳ್ದಂಗೆ ambari kallu. ಅದು ಮೇಲೆ ಕಲ್ಲಿನ ಆಕಾರ ನಮ್ಮ ನಾಡ ಹಬ್ಬ ದಸರಾದಲ್ಲಿ ನಡೆಯುವಂಥ, ಮೈಸೂರಲ್ಲಿ ನಡೆಯುವಂಥ ಅಂಬಾರಿಯ ಆಕಾರದಲ್ಲಿದೆ. ಸೊ ಇವತ್ತಿನ ನಮ್ಮ ಅನ್ವೇಷಣೆ ಆ ಕಡೆ. ಹೋದ ವಾರ ನಾವು jalasiddeshwara betta ಹತ್ತಿದ್ವಿ, ಆ ಕಡೆ ಜಲಸಿದ್ದೇಶ್ವರ ದೇವಸ್ಥಾನದವರೆಗೂ ಹೋಗಿ ಬಂದ್ವಿ. ಸೊ ಈ ವಾರ ಜಲಸಿದ್ದೇಶ್ವರದೆಲ್ಲ ಪಕ್ಕದಲ್ಲಿರುವಂಥ ಬೆಟ್ಟ mauthana kallu. ಈಗ ನಮ್ಮ ಅನ್ವೇಷಣೆ ಆ ದಿಕ್ಕಿನಲ್ಲಿ. ಬನ್ನಿ ಅನ್ವೇಷಿಸೋಣ.
ಎಲ್ರಿಗೂ ಶುಭೋದಯ.
ಶುಭೋದಯ.
ಎಲ್ಲೇ ಇದೆಯಾ? ಶುಭೋದಯ.
ಅಲ್ಲಿ ಹಿಂದೆ ಯಾಕಂದ್ರೆ ಹುಡುಗಿರಲ್ಲ ಅದ್ರ ಸ್ವಿಮ್ಮಿಂಗ್ ಗೊತ್ತಿಲ್ಲ.
ಏನಂದ್ರೆ ಸ್ವಿಮ್ಮಿಂಗ್ ಅಲ್ಲ? ಓಕೆ ಓಕೆ.
ಸ್ವಿಮ್ಮಿಂಗ್ ನಂಗೆ ಗೊತ್ತು.
ಓಹೋ ಹಾಂ.
ನೀನೇ ನೀರಲ್ಲಿ ಬಿಡ
ಮೊನ್ನೆ ಹೋಗಿ ಇಳ್ಕೊಂಡ್ರೆ ಅಲ್ಲಿ ಇಳ್ದ ನೀನು.
ಹೇಳ್ತಿದ್ದೀನಿ.
ಈಗ ನಾವು ಸ್ವಲ್ಪ ಮುಂದೆ ಬಂದಿದ್ದೀವಿ ಆಯ್ತಾ. ಇಲ್ಲಿಂದ ನಮಗೆ jalasiddeshwara betta ಕಾಣಿಸ್ತಾ ಇದೆ. ಹಾಗೆ ಈ ಕಡೆ ಇದು mauthana kallu. ಇವತ್ತಿನ ನಮ್ಮ ಒಂದು ಟಾರ್ಗೆಟ್ ಇದು. ಇಲ್ಲಿ ಮಾವಿನ ತೋಟ ದಾಟಿದ್ರೆ ಬೆಟ್ಟದ ಬುಡಕ್ಕೆ ತಲುಪ್ತೀವಿ ನಾವು. ಅಲ್ಲಿಂದ ಹಿಂಗೆ ಹತ್ಕೊಂಡು
ಶಬ್ದ ಕೇಳ್ತಾ?
ಕರಡಿ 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 ಇಲ್ಲಿ ಇಲ್ಲಿ. ಸದ್ಯಕ್ಕೆ ಇವಾಗ ಮಾವಿನ ತೋಪಲ್ಲಿ ಎಂಟ್ರಿ ಹೊಡಿತಾ ಇದೀವಿ ನಾವು. ನಮ್ಮ ಹಿಂದೆಗಡೆ ನಮ್ಗೆ ಹೆಂಗ್ ಬರ್ತಾ ಇದೆ ಇಲ್ಲಿ.
ಹುಷಾರ್,
ಪರ್ಪಸ್ಫುಲ್ ಆಗಿ ಇದೆ ಕರ್ಕೊಂಡ್ ಬರ್ತೀಯಾ? At least now you know the route, right? Not like you both fighting there.
ನೀನ್ ರೌಟ್ ಗೀಟ್ ಅಂದ್ರೆ ಅವ್ನಿಗೆ ಅರ್ಥ ಆಗಲ್ಲ, ಸರಿಯಾಗಿ ಹೇಳು.
ರೌಟ್ ಅಂದ್ರೆ
ಏನಾಗಲ್ಲ,
Route.
Route.
ಮುಂದೆ ತಿರ್ಗತ್ತು, ನೀನ್ ಜಾರ್ ಬರಲ್ಲ.
ಓಕೆ ಓಕೆ, ನಡಿಯ ನೀನು.
ತಿರ್ಗ ಹಂಗೆ ತಿರ್ಗ ಮತ್ತೆ.
ಅಮ್ಮನ? ಅಮ್ಮನೂ ಇಲ್ಲ, ಅಪ್ಪನೂ ಇಲ್ಲ. ನಡಿ, ಎದ್ದೇಳು. ಯಾಕೆ ಯೋಚನೆ ಮಾಡ್ತಿದ್ಯಾ? ಎದ್ದೇಳು.
ಏಯ್.
You have to like this.
ಹಾಂ, ಎದ್ದೇಳು, ಎದ್ದೇಳೆ, ನಡಿ. ಹಿಂಗೆ ಲೆಫ್ಟಿಗೆ ನಡಿ, ಈ ಕಡೆ ನಡಿ. ಹಾಂ, ನನ್ನ ಕಾಲ್ ಮೇಲೆ ಕಾಲಿಡು. ಹಾಂ ಹಾಂ, ಗ್ರಿಪ್ ಹಿಡ್ಕೊಂಡು ನಿಂತ್ಕೊ. ಹಾಂ, ಹತ್ತು ಆ ಕಡೆ.
ಇದು ನಂಗೆ ಅಮ್ಮ
ಇನ್ನು ಕೆಳಗಡೆ ಬಾ, ಹೇಳ್ತೀನಿ.
ಏಯ್, ವಾಯ್ ತಿರುಗ್ಬೇಡ, ಸೈಡ್ ಸೈಡ್ಗೆ ಹೋಗು ಹಂಗೆ.
ಇಲ್ಲ, ಹಂಗೆ ಇರು ಒಂದು ನಿಮಿಷ.
ಲೆಫ್ಟ್ ಸೈಡ್ ಹೋಗು, ಲೆಫ್ಟ್ ಸೈಡ್.
Oh, ಒಂಚೂರು ಅಡಿ
ಅಷ್ಟೇ.
ನಡಿ ನಡಿ.
ಹ್ಞೂ, ಹಿಂಗೆ ಲೆಫ್ಟಿಗೆ ಬರ, ಈ ಕಡೆ ಬರ. ಹಾಂ, ಹತ್ತು ಹತ್ತು.
ಅಷ್ಟೇ, ಮೇಲೆ ಅತ್ತೆ ಅತ್ತೆ ಬಿಟ್ಟಲ್ಲ.
That route or ಈ route?
ಹಾಂ, anyway you can go anyway, no issue.
Sunil, ನೀವು ಅವಳ ಜೊತೆ ಇರ್ತೀರಲ್ಲ?
ಹಾಂ, ನಾನು ಹೋಗ್ತಾ ಇದ್ದೀನಿ ಅವಳಿಂದನೇ.
ಪಾಪು ಸರ್.
ಓಕೆ.
ಅಲ್ಲಿ ಕಷ್ಟ ಆಗುತ್ತೆ ಅಂದರೆ ಈ ಕಡೆಯಿಂದ ಬನ್ನಿ, ಪರವಾಗಿಲ್ಲ. ದಿಯಾ, ವೆಯ್ಟ್ ಮಾಡೆ.
ರೋಮಾಂಚಕಾರಿಯಾದ ಒಂದು ಪಯಣ ಇಲ್ಲಿವರೆಗೂ. ಹಿಂದೆ ನೀವು ನೋಡಿದ್ರೆ ಆ ಮಧ್ಯ ಬೆಟ್ಟನ ನೋಡಿದ್ರೆ ಯಾರೋ ಮಲಗಿರೋ ತರ ಕಾಣಿಸ್ತಲ್ಲ ನಿಮಗೆ.
ಹೌದು.
ತಲೆ, ಮಧ್ಯ ಹೊಟ್ಟೆ, ಆಮೇಲೆ ಕಾಲು.
ಹ್ಞೂ,
ಅದ್ರ ಹಿಂದೆ ಸಾವನದುರ್ಗ ಇದೆ, ಸಾವನದುರ್ಗ ಕಾಣಿಸ್ತಾ ಇದೆ.
ಹೌದು.
ಸೊ ಒಟ್ಟಿನಲ್ಲಿ ಈ ಕಡೆಯಿಂದ ಯಾವುದೇ ದಿಕ್ಕಲ್ಲಿ ನೋಡಿದ್ರು ಬರೀ ಹಸಿರು, ಹಚ್ಚ ಹಸಿರು, ಒಂಥರ ಕಾಡು. ಮಧ್ಯದಲ್ಲಿ ಒಂದೆರಡು ತೆಂಗಿನ ತೋಟ ಇದೆ. ಸಾಮಾನ್ಯ ಸುಮಾರು ಮಾವಿನ ತೋಪುಗಳಿದೆ. ಎಲ್ಲ ಮಾವಿನ ತೋಪಿಗೆ ಫೇಮಸ್ ಇದು ರಾಮನಗರ ಜಿಲ್ಲೆ. ಸೊ ಇವಾಗ ನಾವು ಆಲ್ಮೋಸ್ಟ್ ಒಂದು ಹಂತಕ್ಕೆ ಬಂದಿದ್ದೀವಿ ಮಾವುತನ ಕಲ್ಲನ ಬೆಟ್ಟಕ್ಕೆ.
ಜನ ಪಟ್ಟಿದ್ದಾರೆ ಇಲ್ಲಿ.
ಏನು ವಿಚಾರಕ್ಕೆ ಮೂರು ಜನ ಪಾರ್ಟಿ ನಿಮ್ಮವರು?
2 S 4.
ಹಾಂ, ಮೂರು ಮೂರು ಜನ ಪಾರ್ಟ್ನರ್ ಇದ್ದಾರೆ. ನಮ್ಮ ಹತ್ರ ಎಷ್ಟು ಜನ ಇದ್ದಾರೆ ಗೊತ್ತಾ?
ಅಲ್ಲ, 3 S 2.
ಏನು ಎರಡು? ನಮ್ಮ ಹತ್ರ ಮೂರು ಜನ ಇದ್ದಾರೆ.
ಅಣ್ಣ ಹೇಳ್ತಿದ್ದಾನಪ್ಪ ಜಡ್ಜ್ ಅಂತ.
ಅಪ್ಪ ಏನಕ್ಕೆ ಜಡ್ಜ್? ಅಪ್ಪ ಜಡ್ಜ್. ಆಮೇಲೆ ನಮ್ಮ ಟೀಮಲ್ಲಿ ಇದ್ದಾರೆ. ಅವಾಗ ಜಡ್ಜ್ಮೆಂಟ್ ನಮ್ಮ ಕಡೆನೇ ಬರುತ್ತೆ.
ಗೊತ್ತಾಯ್ತಾ? ಇಲ್ಲ.
ಹೌದು.
ಅಪ್ಪ ನಮ್ ಟೀಮ್ ಅಮ್ಮ.
ಇವಾಗ ನಿಮ್ಮ ಅಪ್ಪನೇ ಜಡ್ಜ್ ಆಗಿ ನಮ್ಮ ಟೀಮ್ ಆದರೆ ಜಡ್ಜ್ಮೆಂಟ್ ಯಾರ ಕಡೆ ಬರುತ್ತೆ?
ಒಳ್ಳೇದಾಗತ್ತಲ್ವಾ?
ಹ್ಞೂ.
ಜಡ್ಜ್ ಬೇಡ, ನಾನೇ ಲಾಸ್ಟಲ್ಲಿ ಜಡ್ಜ್ಮೆಂಟ್ ಮಾಡ್ತೀನಿ.
ಹಾಂ.
ಹಂಗಾರೆ
ನಂದು ಶಾರ್ಪ್ ಕಣ್ಣು, ಇಲ್ಲಿಂದ ಹೊಡೆದ್ರೆ ಮನುಷ್ಯರೆಲ್ಲ ಮೀನ್ಗಳಾಗುತ್ತೆ.
ಹ್ಞೂ, ಮನುಷ್ಯರೆಲ್ಲ ಮೀನಾಗ್ಬಿಡ್ತಾರ?
ಎಲ್ಲ ಯಾಕಡೆ ಇವಪ್ಪ?
ನಾನು ನಿಮ್ ಧೈರ್ಯ ಅಪ್ಪ.
ಹಾಂ, ಅದು ಅಪ್ಪನಿಗೆ ತಕ್ಕ ಮಗ.
ಎಲ್ಲರನ್ನ ಬಿಟ್ಟು ಹೋಗ್ತಾ ಇದ್ದೀನಿ. ಇರೋದೇ ಎರಡು ಗೈಡು.
ನಾವು ಪಕ್ಕದ ಬೆಟ್ಟ ಹತ್ತಿದೀವಿ. ನಮ್ಮ ಮೇನ್ ಬೆಟ್ಟ ಅದು ಹತ್ತಬೇಕಾಗಿರೋದು, ಅದ್ರ ಪಕ್ಕದ ಬೆಟ್ಟ. ನಾನು ಈ ಬೆಟ್ಟಕ್ಕೂ ಆ ಬೆಟ್ಟಕ್ಕೂ ದಾರಿ ಇರತ್ತೆ ಅನ್ಕೊಂಡೆ, ನೋಡಿದ್ರೆ ದಾರಿ ಇಲ್ಲ, ಇದೆ ಬಟ್ ತುಂಬಾ ಉದ್ದ ಆಗುತ್ತೆ. ಆದ್ರಿಂದ ನಾವು ಬಂದ ದಾರಿ ಇಳಿದು ಹೋದ ವಾರ ಹೋಗಿದ್ದ ದಾರಿಯಲ್ಲಿ ಹೋಗಿ ಆಮೇಲೆ ಈ ಬೆಟ್ಟ ಹಿಂಗೆ ಹತ್ಕೊಂಡು ಹೋಗ್ಬೇಕು.
ಓಹೋ, ಓಕೆ.
ಅದು ಹಿಂದೆ ರಾಮನಗರ ಬೆಟ್ಟ ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ. ರಾಮನಗರ ಬೆಟ್ಟ, ಹಂದಿಗುಂಡಿ ಬೆಟ್ಟ, ಆ ಕಡೆ ನಮ್ಮ ಕೂಟ್ಗಲ್ಲು, ಕೂನಗಲ್ಲು, ಆಮೇಲೆ ಅಚಲದುರ್ಗ, ಹುಣಸೆಹಳ್ಳಿ ಬೆಟ್ಟ, ಎಲ್ಲ ಬೆಟ್ಟಗಳು ಕಾಣಿಸ್ತಾ ಇದೆ. ಈ ಕಡೆ ಸಾವಂದುರ್ಗ ಕಾಣಿಸ್ತಾ ಇದೆ. ಇದರ ಹಿಂಭಾಗದಲ್ಲಿ ಜಲದುರ್ಗ, ಜಲಮಂಗಳ, ತಾಲ್ವಾಡಿ ಕೋಟೆ, ಶಿವಗಿರಿ ಎಲ್ಲ ಕಾಣಿಸುತ್ತೆ. ಅಮ್ಮಂಗೆ ಕರಿಯ, ನಿಮ್ಮ ಅಮ್ಮಂಗೆ ಮತ್ತೆ ಆಂಟಿಗೆ.
ಇಲ್ಲಿ ಬಿಡಿ ಬಾಬು ಆಂಟಿ.
ಇರ್ಲಿ ಬಿಡಿ, ಇಲ್ಲೇ ಇರ್ಲಿ ಬಿಡಿ ಅಂತ.
ಮೇಲೆ ನಾವು ಆ ಕಡೆ
ನಿಧಾನ ಬಿದ್ದೆ.
ನೀವು ಮತ್ತೆ ಬಂಡ ಇಳಿಬೇಕು, ನೆನ್ಪಿಟ್ಕೊಳ್ಳಿ.
ಯಾವ ಬಂಡೆನೆ ಬರ.
ಬಾ ಬಾ ಬಾ, ಇಳಿತಾ ಇದೀವಿ ನಾವು.
ಏನ ಕಾಲ್ಗೆ?
ಹಾ
ಓಹೋ,
ಹಾ ಹಾ, ಇಳಿ ಹತ್ತಿದ್ದಾರಿನ ಸುಮ್ಮನೆ ಇಳ್ಸಕ್ಕೆ.
ಓ ಸರಿ ಸರಿ, ಸುಮ್ಮನೆ ಹತ್ತಿಸ್ತಾರೆ.
ನಾವು
ಇವಳು ಎಕ್ಸ್ಪ್ರೆಷನ್ ಕೇಳ್ದ ತುತ್ತರಿ.
ದಾರಿ ಆಗಲ್ಲ,
ಇದೇ ಡೈರೆಕ್ಟ್ ಆಗಿದೆ ಅಷ್ಟೇ.
ಇಳಿಯೋಕೆ ಕಷ್ಟನೇ ಪಡ್ಬೇಕಿಲ್ಲ. ರಮ್ಯಾಗೆ ಸುಲಭ ಇದೆ ದಾರಿ ಇದು, ಬೇರೆ ಯಾರಿಗೂ ಸುಲಭ ಇಲ್ಲ. ಸುಮ್ಮನೆ ಹಿಂಗ್ ಕೆಳಗೆ ಜಂಪ್ ಹೊಡೆದ.
ನೋಡಿ, ಫೈರ್ ಕ್ಯಾಂಪ್ ಹಾಕ್ಬೇಕು ಅಂದ್ರೆ ನಿಮ್ಗೆ ಕಟ್ಟಿಗೆಗಳು ರೆಡಿ ಮಾಡಿಟ್ಟಿದೀವಿ.
ಇಲ್ಲಾಂದ್ರೆ ಅಪ್ಪನ ಪಂಚನ ಕೊಡು.
ಒಳ್ಳೆ ಐಡಿಯಾ ಕೊಡೋ ನೀನು.
ಏನಂತ ಹೇಳ್ದ ಅಪ್ಪಂದು?
ನಮ್ ಟೀಮಲ್ಲಿ ಪಂಚ ಇದೆ, ಪಂಚ ದೊಡ್ಡದು. ನಮ್ ಟೀಮಲ್ಲಿ ಎರಡು ದುಪ್ಪಟ್ಟ ಇದೆ. ನಮ್ ಟೀಮಲ್ಲಿ 25 ಪಂಚ ಇದೆ. ನಮ್ ಟೀಮಲ್ಲಿ 100,000 ದುಪ್ಪಟ ಇದೆ.
ಹಂಗೆ.
ಇದ್ರೇನಾಗುತ್ತೆ, ಕೆರೆ ಎಲ್ಲ ತುಂಬ ಹೋಗುತ್ತೆ, ಮೀನ್ ಸಿಗಲ್ಲ.
ಓಹೋ, ಇಲ್ಲಿ ನೋಡಿಯಪ್ಪ,
ಆಮೇಲೆ ಪ್ಯಾಂಟ್ ಹರಿದೋಗ್ಬಿಡುತ್ತೆ.
ಏನು
ಕಾಲೊಳಗಡೆ
ಪಾಪ ಅಕ್ಕ ನಮ್ ಕಡೆ ಇದ್ದಾರೆ.
ಮುಳ್ಳ
ಪಾಪ ಅಕ್ಕ ದುಪ್ಪಟ ಕೊಡ್ತಾರೆ,
ಮುಳ್ಳಲ್ಲ
ಪಾಪಕ್ಕ
ದುಪ್ಪಟ ಕೊಡ್ತಾರೆ ನಮ್ಗೆ.
ಪಾಪಕ್ಕ ದುಪ್ಪಟ್ಟ ಕೊಡು.
ಕೊಡ್ತಾರೆ.
ಫುಲ್ ಹೋಲೆ ಆಗೋಯ್ತು.
ಪಾಪ ಅಕ್ಕ ಅಂದ್ರೆ ನಮಗ್ ದುಪ್ಪಟ್ಟ ಕೊಡ್ಬೇಕು.
ನನ್ನ ಚಪ್ಪಲಲ್ಲಿ ಪಾಪು ಆಂಟಿ
ಪಾಪ ಅಕ್ಕ ಅಂದ ಆಯ್ತು ಬಿಡು ಬಿಡು ಬಿಡು, ಆಗುತ್ತೆ ಆಗುತ್ತೆ. ಯಾರಿಗೆ ದುಪ್ಪಟ್ಟ ಕೊಡ್ತೀರ?
ಏ ಇಲ್ಲ, ಕಟ್ಟಾಗತ್ತ ಅದು.
ಆ ವಿಡಿಯೋ ಹೊಡ್ತಾ, ಆ ವಿಡಿಯೋದಲ್ಲಿ ಬಂದಿಲ್ಲ ಆಯ್ತಾ?
ಬಿದ್ದಿಲ್ಲ.
So dangerous spot.
ನೀವು ಫುಲ್ ಹಂಗೆ ಜಾರ್ ಬಿಡ್ವೆ, ಅಂಡ ಮೇಲೆ ಇಟ್ಕೊಂಡು ಜಾರೆ. ಹಾ ಹಾ, ಹಂಗೆ ಹಂಗೆ ಹಂಗೆ. ಹಾ ಹೋಗೋ ನೀನೇನು ಹಂಗೆ.
ನಿನ್ ಕೈನಲ್ಲಿ ಅದು ಇರೋದನ್ನ ಬಿಟ್ರೆ ಬೇಗ ಹೋಗ್ಬೋದು ನೀನು. ಕೆಳಗಡೆ ಬಿಸಾಕು ಹೋಗ್ತಾ ಇರು ಅಷ್ಟೇ.
ಅಷ್ಟೇ
ನಾನು ಸುಮ್ಮನೆ ಆರಾಮಾಗಿ ಬಂದಿತ್ತಪ್ಪ.
ಅಲ್ವಾ?
ನಿನ್ ಬೆನ್ ಮೇಲೆ ಕೂತಿದೆ ಹಂಗೆ.
ಕುತ್ಕೊಳ್ಳಿ ಅದನ್ನ.
ಇರ್ಲಿ ಬಿಡು, ಏನು ಮಾಡಲ್ಲ ಅದು.
ಅಯ್ಯಯ್ಯೋ
ನಿನ್ ಫ್ರೆಂಡ್ ಅಲ್ಲ ಅದು.
ಅಯ್ಯೋ, ಕತ್ತುಗುಳಿ ಕತ್ತುಗುಳಿ ಕತ್ತುಗುಳಿ
ಕಚ್ಚುಗಳು.
ಕತ್ತು ತೆಗೆದ್ಬಿಡಿ.
ತೆಗೆದು ಬಿಡ್ಬೇಕಾ?
ಅಪ್ಪ ಹೋಯ್ತಾ?
ಹೋಯ್ತು.
ಅಮ್ಮ
ಒಳ್ಳೆ ಮಜಾ ಬಂತಲ್ಲ, ಕಚಿಗೊಳಿ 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 ಅನ್ಕೊಂಡು. ಹಾ,
ನಿಮಗೆ ಮತ್ತೆ ಬಂತು, ನನಗೆ ಬಂದಿಲ್ಲ.
ನಿನಗೆ ಬಂದಿಲ್ವಾ? ಬಾ ಈ ಕಡೆ ಬಾ.
ನಿಮಗೇನಾದ್ರು ಹತ್ತಿದ್ರೆ ನಿಮ್ಗೆ ಕಚ್ಚುಗುಳಿ ಮಾಡ್ತಾರೆ ಒಳ್ಳೆ ಮೀನುಗಳು ನಿಮ್ಗೆ ಕಚ್ಚಿದಾಗ ಒಂಥರ ಆಗುತ್ತಲ್ಲ ಕಚ್ಚುಗುಳಿ, ಅದೇ ತರ.
ಏನು ಕಚಿಗೊಳಿ ಮಾಡ್ತಾ ಆಯ್ತಾ? ಏನಾಗುತ್ತೆ? ಓಕೆ. ಹ್ಞೂ ಹ್ಞೂ.
ನಾವು ಹತ್ತಿರೋ ಬೆಟ್ಟ ಇದು ಚಿಕ್ಕ ಬೆಟ್ಟ. ಅಲ್ಲಿ ಮೇಲೆವರೆಗೂ ಹೋದ್ವಿ, ಅಲ್ಲಿಂದ ಹಿಂದೆ ಇಳಿಯಕ್ಕೆ ದಾರಿ ಇರ್ಲಿಲ್ಲ ಅಂತ ಹೀಗೆ ಕೆಳಗೆ ಇಳ್ಕೊಂಡ್ ಬಂದ್ವಿ. ಇಲ್ಲೊಂದು ಸುಂದರವಾದ ಬಂಡೆ ಇದೆ, ದೊಡ್ಡ ಬಂಡೆ, ಕೆಳಗೆ ರಾಕ್ ಶೆಲ್ಟರ್ ತರ ಇದೆ.